ನಮಸ್ಕಾರ ಗೆಳೆಯರೇ, ಕರ್ನಾಟಕದಲ್ಲಿ ಡಿ ಬಾಸ್ ಅವರ ಕ್ರೇಜ್ ಯಾವ ರೇಂಜಲ್ಲಿ ಇದೆ ಅಂತ ನಿಮಗೆಲ್ಲ ಗೊತ್ತಿರಬಹುದು. ಇವರು ಯಾವುದೇ ಒಂದು ಚಿತ್ರ ಮಾಡಿದರೂ ಕೂಡ ಅದು ಸೂಪರ್ ಹಿಟ್ ಆಗುತ್ತೆ. ಡಿ ಬಾಸ್ ಅವರ ಚಿತ್ರಕ್ಕಾಗಿ ಅಭಿಮಾನಿಗಳು ಕಾದು ಕುಂತಿರ್ತಾರೆ. ಹೌದು, ಇವರನ್ನು ಕರ್ನಾಟಕದ ಬಾಸ್ ಅಂತಾನೆ ಕರೆಯಲಾಗುತ್ತೆ. ಕನ್ನಡ ಫಿಲಂ ಇಂಡಸ್ಟ್ರಿಗೆ ಯಾವುದೇ ಹೊಸ ನಟ ಬಂದರೂ ಕೂಡ ಡಿ ಬಾಸ್ ಅವರು ಅವರ ಬೆನ್ನ ಹಿಂದೆ ನಿಂತುಕೊಳ್ತಾರೆ. ಕೇವಲ ತಾವು ಬೆಳೆಯೋದಲ್ಲದೆ ಬೇರೆಯವರನ್ನು ಕೂಡ ಬೆಳೆಸುತ್ತಾ ಬಂದಿದ್ದಾರೆ. ಇವರ ಹೆಸರು ಹೇಳಿಕೊಂಡು ಬಂದವರು ಈಗ ದೊಡ್ಡ ದೊಡ್ಡ ಹೀರೋಗಳಾಗಿ ಮಿಂಚುತ್ತಿದ್ದಾರೆ. ಇದು ಡಿ ಬಾಸ್ ಅವರ ಗತ್ತು ಅಂತಾನೆ ಹೇಳ್ಬೋದು. ಧನ್ವೀರ್ ಅವರು ಕೂಡ ಡಿ ಬಾಸ್ ಅವರ ಸಪೋರ್ಟ್ ಇಂದ ಬೆಳೆದವರು. ಹೌದು, ಧನ್ವೀರ್ ಅವರು ಡಿ ಬಾಸ್ ಅವರ ಸಪೋರ್ಟ್ ಇಂದ ಒಳ್ಳೆ ಹೆಸರನ್ನು ಮಾಡಿದ್ದಾರೆ. ಧನ್ವೀರ್ ಅವರು ತಮ್ಮ ವಾಮನ ಸಿನಿಮಾದಲ್ಲಿ ಧ್ರುವ ಸರ್ಜಾ ಅವರಿಗೆ ಟಾಂಗ್ ಕೊಟ್ಟಿದ್ದಾರೆ. ಈ ವಿಚಾರಕ್ಕೆ ರಿಪ್ಲೈ ಕೊಟ್ಟ ಧ್ರುವ ಸರ್ಜಾ ಅವರು ದಮ್ಮಿದ್ರೆ ಸ್ವಂತವಾಗಿ ಬೆಳಿ ಎಂದು ಧನ್ವೀರ್ ಅವರಿಗೆ ಟಾಂಗ್ ಕೊಟ್ಟಿದ್ದಾರೆ. ಇದು ನಿಜಕ್ಕೂ ಶಾಕಿಂಗ್ ಅಂತಾನೆ ಹೇಳ್ಬೋದು. ಧನ್ವೀರ್ ಅವರು ಈ ವಿಚಾರಕ್ಕೆ ಏನಾದರೂ ರಿಪ್ಲೈ ಕೊಡ್ತಾರಾ ಅಂತ ಕಾದು ನೋಡಬೇಕು. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು? ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಡಿ ಬಾಸ್. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.